Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ Subscribe ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದಿವಾಕರ್. ಈ ವಿಡಿಯೋ ಮುಗಿದ ತಕ್ಷಣ ನೀವು ನಮ್ಮ Facebook ಪೇಜನ್ನು ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ, ಯಾಕಂದ್ರೆ ನಮ್ಮ ಚಾನೆಲ್ನ ಎಲ್ಲ ಅಪ್ಡೇಟ್ ನಿಮಗೆ Facebook ಮಾತ್ರ ಸಿಗುತ್ತೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಮನೆಯ ಅಡ್ರೆಸ್ ಅನ್ನು, ನಮ್ಮ office address ಅನ್ನು ಅಥವಾ ನಮ್ಮ ಅಂಗಡಿಯ ಅಡ್ರೆಸ್ ಅನ್ನು ಹಾಗೂ ಫೋಟೋಗಳನ್ನು Google map ಹೇಗೆ ಆಡ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಜನರು ತಮ್ಮ ಹೊಸ ಅಂಗಡಿಗಳನ್ನ ಅಥವಾ ಹೊಸ ಆಫೀಸ್ಗಳನ್ನ ಹಾಕಿರ್ತಾರೆ. ಆದ್ರೆ ಆ ಅಂಗಡಿಗಳು ಇರೋದು ಅಕ್ಕಪಕ್ಕದವರಿಗೆ ಮಾತ್ರ ಗೊತ್ತಿರುತ್ತೆ, ದೂರದಲ್ಲಿದ್ದವರಿಗೆ ಆ ಹೊಸ ಅಂಗಡಿ ಇರೋದು ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ನಾವು ನಿಮಗೆ ಸಜೆಸ್ಟ್ ಮಾಡೋದೇನೆಂದ್ರೆ, ನಿಮ್ಮ ಸ್ವಂತ ಅಂಗಡಿ ಆಗಿರಲಿ ಅಥವಾ ಸ್ವಂತ ಮನೆ ಆಗಿರಲಿ ಅಥವಾ ಸ್ವಂತ ಆಫೀಸ್ ಆಗಿರಲಿ, ಇವೆಲ್ಲವನ್ನು ನೀವು Google map ನಲ್ಲಿ ಆಡ್ ಮಾಡಿ. ನೀವು Google map ನಲ್ಲಿ ಆಡ್ ಮಾಡೋದ್ರಿಂದ ನಿಮ್ಮ ಮನೆಯ ಅಡ್ರೆಸ್, ನಿಮ್ಮ office address ಅಥವಾ ನಿಮ್ಮ ಅಂಗಡಿ ಅಡ್ರೆಸ್ ಅನ್ನ ಎಲ್ಲರಿಗೂ ತೋರಿಸುತ್ತೆ. ಸೊ Google map ಅಲ್ಲಿ ನಿಮ್ಮ ಅಡ್ರೆಸ್ ಅನ್ನ ನೋಡ್ಕೊಂಡು ಡೈರೆಕ್ಟ್ ಆಗಿ ನಿಮ್ಮ ಆಫೀಸ್ ಅಡ್ರೆಸ್ಗೆ ಬಂದ್ಬಿಡ್ತಾರೆ. ಒಂದ್ ವೇಳೆ ಅವರು ನಿಮ್ಮ ಹತ್ರ ಮಾತಾಡ್ಬೇಕಂದ್ರೆ Google map ನಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಇದರಿಂದ ಅವರಿಗೆ ತುಂಬಾ ಈಸಿ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಆಫೀಸ್ ಅಥವಾ ನಿಮ್ಮ ಮನೆಯ ಅಥವಾ ನಿಮ್ಮ ಅಂಗಡಿಗಳ ಫೋಟೋಗಳನ್ನು ಕೂಡ Google map ನಲ್ಲಿ ಆಡ್ ಮಾಡಬಹುದು. ಒಂದ್ ವೇಳೆ ನಿಮ್ಮ ಹತ್ರ ಯಾರಾದ್ರೂ ನಿಮ್ಮ ಮನೆಯ ಅಡ್ರೆಸ್ ಅನ್ನ, ನಿಮ್ಮ office address ಅನ್ನ, ನಿಮ್ಮ ಅಂಗಡಿಯ ಅಡ್ರೆಸ್ ಅನ್ನ ಕೇಳಿದ್ರೆ ನೀವೇನ್ ಮಾಡ್ತೀರಾ ಅಂದ್ರೆ ನಿಮ್ಮ ಕರೆಂಟ್ ಲೊಕೇಶನ್ ಅಥವಾ ನೀವು ಮ್ಯಾಪ್ ನಲ್ಲಿ ಸೆಲೆಕ್ಟ್ ಮಾಡಿ ಅವರಿಗೆ ಆ ಅಡ್ರೆಸ್ ಅನ್ನ ಸೆಂಡ್ ಮಾಡ್ತೀರಾ. ಸೊ ನೀವು ಸೆಂಡ್ ಮಾಡಿದ ಅಡ್ರೆಸ್ ನಲ್ಲಿ ಆ ಅಡ್ರೆಸ್ ನ ಹೆಸರಿರಲ್ಲ, ಕಾಂಟ್ಯಾಕ್ಟ್ ನಂಬರ್ ಇರಲ್ಲ, ಫೋಟೋಗಳಿರಲ್ಲ, ಕೇವಲ ಲೊಕೇಶನ್ ಮಾತ್ರ ಇರುತ್ತೆ. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾವು ನಿಮಗೆ ನಿಮ್ಮ ಮನೆಯ, ಅಂಗಡಿಯ ಹಾಗೂ ಆಫೀಸ್ ಅಡ್ರೆಸ್ಗಳನ್ನು Google map ಆ್ಯಡ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀವಿ. ಸೊ ನೀವು Google map ಅಪ್ಲಿಕೇಶನ್ನಲ್ಲಿ ನೋಡಿರ್ಬೋದು, ನೀವು ಯಾವುದಾದ್ರೂ ಅಡ್ರೆಸ್ಸನ್ನು ಸೆಲೆಕ್ಟ್ ಮಾಡಿದಾಗ ಆ ಅಡ್ರೆಸ್ನ ಫುಲ್ ಡೀಟೇಲ್ಸ್, ಕಾಂಟ್ಯಾಕ್ಟ್ ನಂಬರ್, ಫೋಟೋಗಳೆಲ್ಲ ಇರುತ್ತೆ. ಸೊ ನೀವು ಕೂಡ ನಿಮ್ಮ ಮನೆಯ ಅಥವಾ ಆಫೀಸ್ ಅಥವಾ ಅಂಗಡಿಯ ಅಡ್ರೆಸ್ಸನ್ನು ಆ್ಯಡ್ ಮಾಡಬೇಕಂದ್ರೆ ನಿಮ್ಮ ಮೊಬೈಲಲ್ಲಿ ನೀವು Google map application ಅನ್ನ ಓಪನ್ ಮಾಡಬೇಕು. ಸೊ ನೀವು ಈ Google map ಅನ್ನ ಸ್ಯಾಟಲೈಟ್ ಆಪ್ಷನ್ ನಲ್ಲಿ ಓಪನ್ ಮಾಡಬೇಕು. ಸೊ ಈ ಸ್ಯಾಟಲೈಟ್ ಆಪ್ಷನ್ ನಿಮಗೆ ಸೆಟ್ಟಿಂಗ್ ಅಲ್ಲಿ ಸಿಗುತ್ತೆ. ನೀವು ಸ್ಯಾಟಲೈಟ್ ಆಪ್ಷನ್ ಯೂಸ್ ಮಾಡಿ ನಿಮ್ಮ ಅಡ್ರೆಸ್ ಅನ್ನ ಆ್ಯಡ್ ಮಾಡೋದ್ರಿಂದ ನಿಮಗೆ ತುಂಬಾ ಈಸಿ ಆಗುತ್ತೆ ಹಾಗೂ ಎಕ್ಸಾಕ್ಟ್ ಲೊಕೇಶನ್ ಸಿಗುತ್ತೆ. ಸೊ ನಾವಿವಾಗ ನಿಮಗೆ ಒಂದು ಅಡ್ರೆಸ್ ಅನ್ನ ಆ್ಯಡ್ ಮಾಡಿ ತೋರಿಸ್ತೀವಿ. ಸೊ ನೀವು ಯಾವ ಲೊಕೇಶನ್ ಅನ್ನ ಆ್ಯಡ್ ಮಾಡಬೇಕು ಆ ಲೊಕೇಶನ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ. ಸೊ ಇಲ್ಲಿ ನಾವು ಒಂದು ಪ್ಲೇ ಗ್ರೌಂಡ್ ಅನ್ನ Google map ನಲ್ಲಿ ಆಡ್ ಮಾಡ್ತಾ ಇದ್ದೀವಿ. ನಿಮ್ಗೆ ಇಲ್ಲಿ ಮೆಜರ್ ಡಿಸ್ಟೆನ್ಸ್ ಅಂತ ಒಂದು ಆಪ್ಷನ್ ತೋರಿಸ್ತಾ ಇದೆ. ಸೊ ನೀವು ಈ ಸ್ಕ್ರೀನ್ ಅನ್ನ ಮೇಲೆ ಮಾಡಿದ್ರೆ ನಿಮಗೆ ಒಂದು ಆಡ್ ಮಿಸ್ಸಿಂಗ್ ಪ್ಲೇಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಇಲ್ಲಿ ನೀವು ಆಡ್ ಮಿಸ್ಸಿಂಗ್ ಪ್ಲೇಸ್ ಮೇಲೆ ಕ್ಲಿಕ್ ಮಾಡಿ. ಈ ನೇಮ್ ಆಪ್ಷನ್ ಅಲ್ಲಿ ನೀವು ನಿಮ್ಮ ಮನೆಯ ಹೆಸರನ್ನ, ನಿಮ್ಮ ಅಂಗಡಿಯ ಹೆಸರನ್ನ ಅಥವಾ ನಿಮ್ಮ ಆಫೀಸ್ ಹೆಸರನ್ನ ಎಂಟ್ರಿ ಮಾಡಬೇಕಾಗುತ್ತೆ.
ಸೊ ನೀವಿಲ್ಲಿ ನೇಮನ್ನು ಎಂಟ್ರಿ ಮಾಡಿದ ಮೇಲೆ ಲೊಕೇಶನನ್ನು ಸೆಲೆಕ್ಟ್ ಮಾಡುವ ಅವಶ್ಯಕತೆ ಇಲ್ಲ, ಲೊಕೇಶನ್ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗಿದೆ. ಸೊ ನೀವಿವಾಗ ಕೆಟಗರಿಯನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ನಿಮ್ಮ ಮನೆಯ ಅಡ್ರೆಸ್ಸನ್ನು ಎಂಟ್ರಿ ಮಾಡ್ತಿದ್ದೀರಾ ಅಂದರೆ ಹೋಮನ್ನು ಸೆಲೆಕ್ಟ್ ಮಾಡಿ, ಅಥವಾ ಆಫೀಸ್ ಆಗಿದ್ದರೆ ಆಫೀಸನ್ನು ಸೆಲೆಕ್ಟ್ ಮಾಡಿ. ಇಷ್ಟೇ ಅಲ್ಲದೆ ನಿಮ್ಮ ಆಫೀಸ್ ಯಾವ ದಿನ ಕ್ಲೋಸ್ ಆಗಿರುತ್ತೆ, ಯಾವ ದಿನ ಓಪನ್ ಆಗಿರುತ್ತೆ ಹಾಗೂ ಎಷ್ಟೊತ್ತಿಗೆ ಓಪನ್ ಆಗುತ್ತೆ, ಎಷ್ಟೊತ್ತಿಗೆ ಕ್ಲೋಸ್ ಆಗುತ್ತೆ ಅಂತ ಕೂಡ ಎಂಟ್ರಿ ಮಾಡಬಹುದು. ನೀವಿಲ್ಲಿ ನಿಮ್ಮ ಫೋನ್ ನಂಬರನ್ನು ಕೂಡ ಎಂಟ್ರಿ ಮಾಡಬಹುದು, ಅಫಿಷಿಯಲ್ ವೆಬ್ಸೈಟ್ ಇದ್ರೂ ಕೂಡ ಎಂಟ್ರಿ ಮಾಡಬಹುದು ಹಾಗೂ ಫೋಟೋಗಳನ್ನು ಕೂಡ ಆ್ಯಡ್ ಮಾಡಬಹುದು. ಸೊ ಎಲ್ಲ ಎಂಟ್ರಿ ಆದಮೇಲೆ ನಿಮ್ಮ ಅಡ್ರೆಸ್ಸನ್ನು ನೀವು Google ಮ್ಯಾಪ್ನವರಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಅಡ್ರೆಸ್ಸನ್ನು ಸಬ್ಮಿಟ್ ಮಾಡಿ. ನೀವು ಎಂಟ್ರಿ ಮಾಡಿದ ಅಡ್ರೆಸ್ ಸರಿಯಾಗಿದೆಯೋ ಇಲ್ವೋ ಅಂತ Google ಮ್ಯಾಪ್ನಲ್ಲಿ ಒಂದ್ಸಲ ವೆರಿಫೈ ಮಾಡ್ತಾರೆ. ಒಂದ್ ವೇಳೆ ನಿಮ್ಮ ಅಡ್ರೆಸ್ ಕರೆಕ್ಟ್ ಆಗಿದ್ರೆ ನಿಮ್ಮ ಅಡ್ರೆಸ್ ಅನ್ನ Google map ನಲ್ಲಿ ಆಡ್ ಮಾಡ್ಲಿಕ್ಕೆ ಅಪ್ರೂವ್ ಆದ್ರೆ 3 to 4 weeks ಆದ್ಮೇಲೆ ನಿಮಗೊಂದು ಇಮೇಲ್ ಬರುತ್ತೆ. ನೀವು ಸಬ್ಮಿಟ್ ಮಾಡಿದ ಅಡ್ರೆಸ್ Google map ನಲ್ಲಿ ಆಡ್ ಆಗಿದೆಯಾ ಇಲ್ವಾ ಅಂತ ನಿಮಗೆ ಆ ಇಮೇಲ್ ಅಲ್ಲಿ ತಿಳಿಸ್ತಾರೆ. ಸೊ ನೀವು Google map ನಲ್ಲಿ ನಿಮ್ಮ ಮನೆಯ ಅಡ್ರೆಸ್ ಅನ್ನ ಆಡ್ ಮಾಡೋದ್ರಿಂದ ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಮನೆಯನ್ನು ಹುಡುಕ್ಲಿಕ್ಕೆ ಈಸಿ ಆಗುತ್ತೆ ಹಾಗೂ ನಿಮ್ಮ ಅಂಗಡಿಗಳನ್ನ ಮತ್ತು ಆಫೀಸ್ಗಳನ್ನ Google map ನಲ್ಲಿ ಆಡ್ ಮಾಡೋದ್ರಿಂದ ನಿಮ್ಮ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ನೀವು ಮಿಸ್ ಆಗಿರುವ ಪ್ಲೇಸ್ಗಳನ್ನ Google map ನಲ್ಲಿ ಆಡ್ ಮಾಡೋದು ಹೇಗೆ ಅಂತ ತಿಳ್ಕೊಂಡಿದ್ದೀರಾ. ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದ ಬಗ್ಗೆ ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವಿನ್ನೂ ನಮ್ಮ ಚಾನಲನ್ನು Subscribe ಮಾಡಿಲ್ಲ ಅಂದರೆ ಇವಾಗಲೇ Subscribe ಮಾಡಿ. Thanks for watching. Take care.